ಚಿಕ್ಕಬಳ್ಳಾಪುರ ತಾಲೂಕಿನ ಶ್ರೀರಾಮಪುರ ಗ್ರಾಮದ ರಂಜಿತ್ ಎಂಬ ಯುವಕನಿಗೆ ಗಾಂಜಾ ಮತ್ತಿನಲ್ಲಿ ಆತನ ಸ್ನೇಹಿತನೊಬ್ಬನು ಚಾಕುವಿನಿಂದ ಇರಿದು ಗಾಯಗೊಳಿಸಿರುವ ಘಟನೆ ಇಂದು ಬೆಳಕಿಗೆ ಬಂದಿದೆ. ಸದ್ಯಕ್ಕೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರಂಜಿತ್ ಈ ಘಟನೆಯ ಬಗ್ಗೆ ಮಾಹಿತಿ ನೀಡಿದ್ದಾರೆ. ತನ್ನನ್ನು ಗಾಂಜಾ ಸೇವಿಸುವಂತೆ ನವೀನ್ ಎಂಬಾತನು ಒತ್ತಾಯ ಮಾಡಿದ್ದು, ಮತ್ತಿನಲ್ಲಿ ಚಾಕುವಿನಿಂದ ಇರಿದಿದ್ದಾನೆ ಎಂದು ತಿಳಿಸಿದ್ದಾರೆ.
ಅಂದ್ಬಿಟ್ಟು ಹಾಂ ಎಲ್ಲಕ್ಕೆ ಹೋಗೋಣ ಅಂದ, ಸ್ಕೂಲ್ ಹತ್ರಕ್ಕೆ ಹೋಗೋಣ ಬಾ, ಗಾಂಜಾ ಹೊಡೆಯೋಣ, ಎರಡು ದಮ್ಮು ಹೊಡೆಯೋಣ ಅಂದ್ಬಿಟ್ಟು ನಂಗೆ ಗೊತ್ತಿಲ್ಲ, ಅಲ್ಲೇ ಬಿದ್ದೋಗ್ಬಿಟ್ನಿ.
ಹ್ಮ್ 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 ಹ್ಮ್
ಅವ್ರನ್ನ ಬ ಮನೆ ಪಕ್ಕನವ್ರನ್ನ ಅಕ್ಕ ಕಾಕ ಅಂತ ಕರೆದ್ನೆ, ನೋಡಿದ್ರು ಇಷ್ಟೇ.
ಹ್ಮ್ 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 ಅವನ ಹೆಸರೇನು? ಏನಕ್ಕೆ ನಿಮ್ಗೆ ಹಾಕದ ಅಂತ?
ಏನು ಕಕ್ಕದಂದು ಗಾಂಜಾ ಕುಡಿಯೋಣ ಬಾ ನವೀನ್ ಅಂತ ಕೇಳಿದ.
ಹಾ
ಅವ್ನು ಕ ನಂಗೆ ಗೊತ್ತಿಲ್ಲ ಅಂತ ಕೇಳಿದೆ.
ಹಾ
ನಂಗೆ ಕುಡಿಯೋದು ಅವಶ್ಯಲ್ಲ, ಎರಡು ದಮ್ಮು ಕೊಟ್ಟ ನವೀನ.
ಹಾ ರೀ.
ನಾನು ಹೇಳಿದೆ, ಅಲ್ಲೇ ಬಿದ್ದೋಗ್ಬಿಟ್ಟೆ.
ಹ್ಮ್ ಹ್ಮ್ ಆಮೇಲೆ ಏನಾಯ್ತು?
ಆಮೇಲೆ ನೀನು ಸಾಯಿಸ್ಬಿಡ್ತೀನಿ ಅಂದ್ಬಿಟ್ಟು ನಾನು ಕಿಡಿಕೊಂಡು ಓಡ್ ಬಂದ್ಬಿಟ್ಟೆ ಸರ್. ಹಾಂ, ಈ ಚಾಕು ತಗೊಂಡು ಹಾಕಿದ್ನು ಸರ್.
ಹಾ, ಎಲ್ಲೆಲ್ಲ ಹಾಕಿದ್ದಾನೆ?
ಇಲ್ಲಿ ಇಲ್ಲಿ ಇದೆ ಇಲ್ಲಿಗೆ.
ಹಾ, ಎದೆಗೆ? ಹಾ, ಬೊಕ್ಕೆಗೆ. ಹಾ, ಸೊ ಆಮೇಲೆ ಏನಾಯ್ತು?
ಆಮೇಲೆ ನಾನು ಓಡಿ ಬಂದ್ಬಿಟ್ಟೆ ಸರ್. ಅವ್ರ ಮನೆ ಹತ್ರ ಕರ್ಕೊಂಡು ಹೋಗಿದೆ.
ಹ್ಮ್ ಹ್ಮ್
ಕರ್ಕೊಂಡು ಹೋಗ್ಬಿಟ್ಟು ಅಕ್ಕ ಅಕ್ಕ ಎದ್ದೇಳಿದ್ರೆ ನೀನು ನೋಡೋಕ್ಕಾಗೋದೆಲ್ಲ ಊರೆಲ್ಲ ನೋಡೋದು.
ಹ್ಮ್ ಹ್ಮ್
ನಾನು ನಾನು ಹಾಕ್ಬಿಟ್ಟು ಓಡೋಗ್ಬಿಟ್ಟೆ ಸರ್.
ಹ್ಮ್
ಅವ್ನು ಕಾಣಿಸಲ್ಲ ಸರ್. ಊರೆಲ್ಲ ಬಂದ್ಬಿಟ್ಟು ಹುಡ್ಕೊಂಡ್ರೆ ಹುಡ್ಕಾದ್ರೂ ಸಿಕ್ಕಿಲ್ಲ ಸರ್ ಅವನು ಸರ್.
ನವೀನ್ ನಿಮ್ಗೆ ಹೆಂಗ್ ಪರಿಚಯ? ಫ್ರೆಂಡ್ಸಾ ಹೆಂಗೆ?
ಇಲ್ಲ ಸರ್,
ಹಾ
ಇಲ್ಲ ಇಲ್ಲ ಸರ್.
ಹ್ಮ್ ಹ್ಮ್
ಎಣ್ಣೆ ಕರ್ಕೊಂಡು ಹೋಗೋಣ, ಕುಡಿಯೋಣ ಬರ ಅಂದ್ಬಿಟ್ಟು ಸ್ಕೂಲ್ ಹತ್ರ ಹೋದೆ ಸರ್.
ಹ್ಮ್
ಅಲ್ಲಿ ಹೋದ್ರೂ ನಂಗೆ ಹಾಕೊಂಡ್ಬಿಟ್ಟು ಎಣ್ಣೆ ಕುಡಿದ್ಬಿಟ್ಟು ಎರಡು ದುಮ್ಮು ಕೊಟ್ಟು ಸರ್. ಇಷ್ಟಪ್ಪ ಚಾಕಿತ್ತು ಸರ್, ತುಳಿದ್ಬಿಟ್ಟು ಓಡ್ಬಿಟ್ಟೆ ಸರ್.
ಹ್ಮ್ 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 ಹ್ಮ್
ಎಷ್ಟೊತ್ತಲ್ಲ ಅಣ್ಣ ಇದಾಗಿದ್ದು?
ಏಳುವರೆಗೆ
ಸೊ ಅವ್ರಿಗೆ ಎಲ್ಲಿ ಸಿಕ್ತಂತೆ ಗಾಂಜಾ?
ಎಲ್ಲಿ ಸಿಗೋದಂತ ಗೊತ್ತಿಲ್ಲ ಸರ್.
ಹ್ಮ್ ಸೊ ನಿಮ್ಮನ್ನ ಬಲವಂತವಾಗಿ ಕುಡ್ಸೋದ್ನವರು.
ಬೆಳೆ ಅಂತ ತಲೆ ಸುತ್ತಂಗಾಗಿತ್ತು ಸರ್.
ಹಾ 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 ಅಲ್ಲ, ಈಗ ಅವ್ನು ಏನು ಕುಡ್ದ ಅಂತ ನಿಮ್ಗೆ?
ಹಾಂ, ಏನು ಕೊಟ್ಟದಂತ ನೀನು ಕುಡಿಯಬೇಡ, ಕುಡಿಬೇಕು ಕುಡಿಬೇಕು ನೀನು.
ಹಾ.